ಪ್ರಿಯ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದಾದಲ್ಲಿ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಮಸ್ತೆ ವೀಕ್ಷಕರೇ, SGR 5 news ಕನ್ನಡಗೆ ಸ್ವಾಗತ. ನೀವು ನೋಡ್ತಿದ್ರ ಚಿಂತಾಮಣಿ ಸುದ್ದಿ. ಒತ್ತುವರಿಯಾಗಿದ್ದ ಗ್ರಾಮ ಠಾಣೆ ರಸ್ತೆಯನ್ನು ತೆರವುಗೊಳಿಸಿದ ಅಧಿಕಾರಿಗಳು. ಚಿಂತಾಮಣಿ ತಾಲೂಕಿನ ಚಿಲಕಲನೇರ್ಪು ಹೋಬಳಿಯ ಕೊರ್ಲಪರ್ತಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಎಂ ಮುದ್ದೇನಹಳ್ಳಿ ಗ್ರಾಮದಲ್ಲೇ ನಡೆದಿದೆ. ಭೂಮಾಪನ ಅಧಿಕಾರಿ ಖಾದರ್ ಸಾಬ್ ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಸದರಿ ಗ್ರಾಮದ ಸರ್ವೆ ನಂಬರ್ 1/4ರ ಸರ್ವೆ ನಡೆಸಿ ಒತ್ತುವರಿಯಾಗಿದ್ದ ಜಮೀನನ್ನು ತೆರವುಗೊಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಸರ್ವೆ ಕಾರ್ಯದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿತ್ತು. ವರದಿ ಸಲ್ಮಾನ್ ಪಾಷಾ, SGR 5 news Kannada, Sidlaghatta.
ఊరి పేరు ఎమ్ము లేకుండా ఉండే చాలా తూర్లు అడిగి చూస్తే అయినా వాళ్ళు మాకు జాగా ఇల్లు మాకు రెస్పాన్స్ ఇచ్చి దావి ఇడిచిపిచ్చి ఇచ్చేసి ఆనందం అనే వాళ్ళు మాకు ఇడిపించి ఇచ్చేసిండారు. దాని నుంచి మాకు ఇప్పుడేం సమస్య లేదు సార్.
ನಾವು ಮೇ 5ನೇ ತಿಂಗಳಾಗ ಈ ಜಮೀನು ತಗೊಂಡಿರೋದು. ನಮ್ಗೆ ಅದು ಗೊತ್ತಿಲ್ಲ ಗ್ರಾಮ ಠಾಣೆ ಸೇರ್ತದ ಅಂತ ಹೇಳ್ಬಿಟ್ಟು. ಸೇರ್ತದ ಅಂತ ಹೇಳ್ಬಿಟ್ಟು ತಹಸೀಲ್ದಾರು ಇವರು, ಆಮೇಲೆ PDO ಸಾಹೇಬರು ಎಲ್ಲರೂ ಬಂದಿದ್ರು. ಎಲ್ಲ ಒಪ್ಕೊಂಡು ರೋಡಿಂದ ಈ ಪಕ್ಕ ಇರೋ ಜಮೀನು ಇನ್ನು ಯಾವುದೇ ಕಾರಣಕ್ಕೂ ಗ್ರಾಮಸ್ಥರಿಗೂ ಜಮೀನಿಗೂ ಸಂಬಂಧ ಇಲ್ಲ. ಅದು ಏನು ಈ ಪ್ರಾಪರ್ಟಿ ಆನಂದ್ ರೆಡ್ಡಿ ಮಾನಸ ಎನ್ ಅಂತ ನಮಗೂ ಅನುಕೂಲ ಆಗ್ತದೆ. ರೋಡಿಂದ ಈ ಪಕ್ಕ ಇರೋ ಜಮೀನು ಯಾವುದೇ ಕಾರಣಕ್ಕೂ ಸಾಹೇಬರು ನಮ್ಗೆ ಹೇಳ್ಕೊಟ್ಟಿರೋದು, ಇವಾಗ ರೋಡ್ ಮಾಡ್ತಾ ಇರೋದು ಈ ಕಡೆ ಜಾಗ ಗೌರ್ಮೆಂಟ್ ಪ್ರಾಪರ್ಟಿ ಇದ್ರೂ ಅದು ಈ ಜಮೀನು ಅವ್ರಿಗೆ ಸೇರ್ತದೆ. ಅದು ನಾವು ಮನಸ್ಸಿಂದ ಒಪ್ಕೊಂಡಿದ್ದೀರಿ. ರೋಡಿಂದ ಈ ಪಕ್ಕ ಇರೋದು ಯಾವುದೇ ಗೌರ್ಮೆಂಟ್ ಪ್ರಾಪರ್ಟಿ ಇದ್ರೂ ಇನ್ನು ಗ್ರಾಮಸ್ಥರಿಗೆ ಸೇರಲ್ಲ.
ಸರ್, ನಿಮ್ಮದು ಸರ್ವೆ
ಸರ್ವೆ ನಂಬರ್ 1 ಸಬ್ 4.
ಗ್ರಾಮ ಪಂಚಾಯತಿ ಮೆಂಬರು. ನಾವು ಇದಕ್ಕೆ ಸರ್ವೆ ಮಾಡಬೇಕಂತ ಮನೆಗಳಿಗೆ 7 ಮನೆ ಇದ್ದಾವೆ, ಹಕ್ಕುಪತ್ರಗಳೆಲ್ಲ ಕೊಟ್ಟಿದ್ದಾರೆ ಗೌರ್ಮೆಂಟಿಂದ. ಅವ್ರಿಗೆ ದಾರಿ ಇಲ್ಲ. ಅದಕ್ಕೆ ನಾವು ಒಂದು ಮೊನ್ನೆ 15 ದಿವಸ ಮುಂಚೆ ಬಂದಿದ್ರು ಇಲ್ಲಿಗೆ. ಬಂದಿದ್ರೆ ಇವ್ರು ಪಕ್ಕದ ಊರವ್ರು ನಮಗೆ ಆಪೋಸಿಟ್ ಅವ್ರು ಬಂದು ಅದು ಅಡ್ಡಿಪಡಿಸಿದ್ರು. ಅದಕ್ಕೆ ನಾವು ಮಾಡ್ಕೊಟ್ಟು ಗ್ರಾಮ ಠಾಣೆಗೆ. ಆಗ ಸರ್ವೆ ನಮ್ಮ ಸರ್ವೆ ಅವರ ಮುಖಾಂತರ ನಮಗೆ ಅನುಕೂಲ ಆಗಿದೆ. ಇವಾಗ ಒತ್ತುವರಿ ಗ್ರಾಮ ಠಾಣೆಗೆ ಮಾಡ್ಕೊಂಡು ನಮ್ಮ PDO ಸಾಹೇಬರು ಬಂದಿದ್ರು, ಅವರು ಸಹಕಾರ ಕೊಟ್ಟರು, ನಮಗೆ ಅನುಕೂಲ ಆಗಿದೆ.
ಎಲ್ಲರಿಗೂ ಅನುಕೂಲ ಆಗಿದೆ.
ಇವಾಗ ದಾರಿನೇ ಇರ್ತಾ ಇರಲಿಲ್ಲ, ಪಾಪ ಅಡ್ಡ ಬರ್ತಾ ಇದ್ರು. ಹಸುಗಳು ಹಿಡ್ಕೊಂಡು ಹೋಗ್ಬೇಕಂದ್ರೆ ಹಂಗೆ ಬರಬೇಕು. ಅವರು ಪಕ್ಕದ ಮನೆಯವ್ರು ಅವ್ರ ಸೈಡ್ ಅವರೆಲ್ಲ ಅಬ್ಜೆಕ್ಷನ್ ಮಾಡ್ತಾಯಿದ್ರು. ಆದರೂ ಇವಾಗ ಏನೋ ನಾವು ಗ್ರಾಮ ಪಂಚಾಯತ್ ಸದಸ್ಯ ಆದಮೇಲೆ ಅವರು ಪಾಪ ಸಹಕರಿಸಿದ ಅವ್ರಿಗೂ ನಮ್ಮ ಪರವಾಗಿ ಧನ್ಯವಾದಗಳು.
ಹೋಬಳಿ
ಮನೇರ ಮುದ್ದನಹಳ್ಳಿ ಅಂತ ಊರಿಗೆ ನಾವು ಬಂದಿದ್ದೀವಿ. ಉದ್ದೇಶ ಏನಂತ ಹೇಳಿದ್ರೆ, ಈ ಗ್ರಾಮ ಠಾಣದ ಜಾಗವನ್ನು ಕೆಲವರು ಒತ್ತುವರಿ ಮಾಡ್ಕೊಂಡಿದ್ರು. ಸರ್ವೆ ನಂಬರ್ 1ರವರು, 1/4ರವರು ಈ ಜಮೀನನ್ನು ಒತ್ತುವರಿ ಮಾಡಿಕೊಂಡು ಈ ಗ್ರಾಮಸ್ಥರಿಗೆ ಏನು ಹೋಗೋಕ್ಕೆ ಬರೋಕ್ಕೆ ದಾರಿಗೆ ಅಡ್ಡಿಪಡಿಸ್ತಾ ಇದ್ದರು. ಇದರಿಂದ ಮನೆಗಳಿಗೆ ಪಾಪ ಸಾಕಷ್ಟು ಜನಗಳಿಗೆ ಅನುಕೂಲ ಅನಾನುಕೂಲ ಆಗ್ತಾ ಇತ್ತು. ಒಂದು 5 ಕೆಜಿ ಏನಾದರೂ ಒಂದು ವಸ್ತು, ಭಾರವಾದ ವಸ್ತು ತೊಗೊಳ್ಬೇಕಂದ್ರೆ ಕಷ್ಟ ಆಗ್ತಾ ಇತ್ತು. ಮುದುಕರೆಲ್ಲ ಇದ್ದರು. ಅವರು ಒಂದು ಎಲ್ಲ ಬಂದು ನಮ್ಮ ಆಫೀಸ್ಗೆ ಹಿಂಗೆ ಸರ್, ಹಿಂಗೆ ನಮ್ಗೆ ಜಾಗ ಬಿಡ್ತಾ, ದಾರಿ ಬಿಡ್ತಾ ಇಲ್ಲ, ನೀವೇನಾದರೂ ಒಂದು ಒತ್ತುವರಿ ಬಿಡಿಸ್ಕೊಡಿ ಅಂತ ಕೇಳ್ಕೊಂಡ್ರು. ಕೇಳ್ಕೊಂಡಾಗ ಮಾನ್ಯ ತಹಸೀಲ್ದಾರ್ ಸಾಹೇಬರು ನಮಗೆ ಇವತ್ತು ಆದೇಶ ಮಾಡಿದ್ದಾರೆ. ಈ ಒಂದು ಗ್ರಾಮ ಠಾಣವನ್ನು ಅಳತೆ ಮಾಡಿ, ಸರ್ವೆ ನಂಬರ್ ಇದ್ದವ್ರಿಗೆ ಸರ್ವೆ ನಂಬರ್ ಜಾಗ ತೋರಿಸಿ, ಗ್ರಾಮ ಠಾಣೆ ಇದೆಯಾ ಅದನ್ನು ಗುರುತಿಸ್ಕೊಡಿ ಅಂತ ಕೇಳಿದರು. ಅವರ ಆದೇಶದಂತೆ ಇವತ್ತು ನಾವು ಕೆಂಚಾರಹಳ್ಳಿಯ ಪೊಲೀಸರ ಒಂದು ಸಹಾಯದಿಂದ ಅಳತೆ ಕೆಲಸ ನಿರ್ವಹಿಸಿ ಈಗ ಒತ್ತುವರಿಯನ್ನು ಬಿಡಿಸಿದ್ದೀವಿ ಸರ್. ಅಳತೆ ಮಾಡಿಸಿ, ಅಳತೆ ಮಾಡಿ ಗ್ರಾಮ ಠಾಣೆ ಎಷ್ಟಿದೆಯಾ ಅಂತ ಅವರಿಗೆ ಮನವರಿಕೆ ಮಾಡಿಬಿಟ್ಟಾಗ ಅವರು ಇಲ್ಲ ಸರ್, ನೀವು ಸಹ ಮಾಡಿರೋ ಸರಿ ಇದೆ, ನಾವು ಜಾಗವನ್ನು ಬಿಟ್ಕೊಡ್ತೀವಿ ಅಂತ ಅವರೇ ಆಗಿ ಒಪ್ಕೊಂಡಿದ್ದಾರೆ. ಆದ್ದರಿಂದ ಈಗ ನಾವು JCBಯಿಂದ ಒತ್ತುವರಿಯನ್ನು ತೆರವುಗೊಳಿಸ್ತೇವೆ.